ಎಲ್ಲರಿಗೆ ನಮಸ್ಕಾರ. ಕನ್ನಡ ವಿಭಾಗ, ಮುಂಬೈ ವಿಶ್ವವಿದ್ಯಾಲಯ, ಮುಂಬೈಯಲ್ಲಿ ತುಳು ಕನ್ನಡದ ಪರಿಚಾರಿಕೆಯನ್ನು ಮಾಡಿದಂತಹ ಸಾಧಕರೊಂದಿಗೆ ಕಳೆದ ಕೆಲವು ವರ್ಷಗಳಿಂದ ಒಂದು ಸಂವಾದವನ್ನು ನಡೆಸ್ಕೊಂಡು ಬಂದಿದೆ. ಇವತ್ತಿಗೆ ಇವತ್ತು ನಮ್ಮೊಂದಿಗೆ ಮುಂಬಯಿಯ ಹೆಸರಾಂತ ಪತ್ರಕರ್ತರಲ್ಲಿ ಒಬ್ಬರಾಗಿರುವ ಛಾಯಾಕಿರಣ ಪತ್ರಿಕೆಯ ಸಂಪಾದಕರಾಗಿರುವಂತಹ ನಮ್ಮ ಆತ್ಮೀಯರಾಗಿರುವಂತಹ ಪ್ರಕಾಶ್ ಹೆಗಡೆ ಕುಂಟಿನಿ ಅವರಿದ್ದಾರೆ. ಅವರನ್ನು ಪ್ರೀತಿಯಿಂದ ವಿಭಾಗಕ್ಕೆ ಸ್ವಾಗತಿಸ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿದೆ, ಮುಂಬೈ ಕನ್ನಡ ಪತ್ರಿಕೋದ್ಯಮಕ್ಕೆ ಸುಮಾರು ನೂರೈವತ್ತು ವರ್ಷಗಳ ಸುದೀರ್ಘವಾದ ಇತಿಹಾಸ ಇದೆ. ಇವತ್ತು ಮುಂಬೈಯಲ್ಲಿ ಕನ್ನಡ ಉಸಿರಾಡ್ತಾ ಇದ್ದರೆ ಅದಕ್ಕೆ ಒಂದು ಪ್ರಧಾನ ಬಿಂದು ಅಂತ ಹೇಳಿದರೆ, ಕಾರಣ ಅಂತ ಹೇಳಿದರೆ ಪತ್ರಿಕೋದ್ಯಮ. ಕರ್ಕಿ ಅವರಿಂದ ಕುಂಟಿನಿಯವರವರೆಗೆ ಅಂತ ಹೇಳಿ ಒಂದು ವಾಕ್ಯವನ್ನು ನಾವು ಟಂಕಿಸಬಹುದು ಅಂತ ಕಾಣುತ್ತೆ. ಕಳೆದ ಹತ್ತು ವರ್ಷಗಳಲ್ಲಿ ಅವರು ಕನ್ನಡ ಪತ್ರಿಕೆಯನ್ನು ಮುಂಬೈಯಲ್ಲಿ ಒಂದು ಮಾಸಿಕವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಒಂದು ರೀತಿಯಲ್ಲಿ ತುಂಬ ಕಠಿಣವಾದಂತಹ ಗುರುತರವಾದ ಕೆಲಸ ಅಂತ ನಾನು ಅಂದ್ಕೊಂಡಿದ್ದೇನೆ. ಈ ಮುಖಾಂತರವಾಗಿ ಗ್ರಾಮೀಣ ಪ್ರಾಂತವಾದಂತಹ ಕಲ್ಯಾಣ ಭಾಗದಲ್ಲಿ ಕನ್ನಡವನ್ನು ಕಟ್ಟುವ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಕಳೆದ ಮೂರು ದಶಕಗಳಲ್ಲಿ ಕನ್ನಡ ಪತ್ರಿಕೋದ್ಯಮವನ್ನು ಬೆಳೆಸಿದಂಥ ಒಂದು ಹಿರಿಮೆ ನಮ್ಮ ಪ್ರಕಾಶ್ ಅವರಿಗೆ ಸರ್ ಸಲ್ಲುತ್ತೆ. ಇವತ್ತು ಅವರು ಬಂದಿರೋದು ನಮಗೆ ಹೆಚ್ಚು ಖುಷಿಯನ್ನು ಕೊಟ್ಟಿದೆ. ಈ ಕನ್ನಡ ಪತ್ರಿಕೋದ್ಯಮದಲ್ಲಿ ನಿಮಗೆ ಆಸಕ್ತಿ ಬೆಳೆದದ್ದು ಹೇಗೆ?
ಮೊದಲಾಗಿ ತಮಗೆ ಗುರುಗಳಿಗೆ ವಂದನೆಯನ್ನು ಹೇಳ್ತಾ ಇದ್ದೇನೆ. ನಾನು ನಿಜವಾಗಿ ಬಂದದ್ದು ಬೇರೆ ಕೆಲಸಕ್ಕೆ, ನಿಮ್ಮನ್ನು ಆಹ್ವಾನಿಸಬೇಕು ಅಂತ, ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಕು ಅಂತ ದಶಮಾನೋತ್ಸವ ಸಂಭ್ರಮ ಇದೆ, ಅದಕ್ಕೆ ಆಹ್ವಾನಿಸೋಸ್ಕರ ನಾನು ಬಂದವನು.
ಅವರ ದಶಮಾನೋತ್ಸವ ವಿಶೇಷ.
ನೀವು ಬೇರೆ ಥರ ನನ್ನನ್ನು ಒಂದು ವಿಶೇಷ ಅತಿಥಿಯನ್ನೇ ಮಾಡಿಕೊಂಡು ಸನ್ ಸಂದರ್ಶನವನ್ನು ಮಾಡ್ತಿದ್ದೀರಿ, ಖುಷಿಯಾಯಿತು. ವಿಷಯ ನೀವು ಕೇಳಿದ ಪ್ರಶ್ನೆ, ನಾನು ಪತ್ರಿಕೋದ್ಯಮಕ್ಕೆ ನಾನು ಹೇಳ್ತಾ ಇದ್ದೇನೆ, ನಾನು ಅನಿವಾರ್ಯವಾಗಿ ಬಂದವನು.
ಓಹೋ
ನಾನು ಇದನ್ನೇ ಮಾಡಬೇಕು ಅಂತ ಬಂದವನಲ್ಲ. ನಾನು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ನಾನು ಪ್ರಿಂಟಿಂಗ್ ಪ್ರೆಸ್ ಆರಂಭ ಮಾಡಿದವನು.
ಓಹೋ
ಸುಮಾರು ಒಂದು ಹದಿನೈದು ವರ್ಷ, ಎಂಬತ್ತಾರರಿಂದ ತೊಂಬತ್ತ ಐದರವರೆಗೆ ಪ್ರಿಂಟಿಂಗ್ ಪ್ರೆಸ್ ಮಾಡಿಕೊಂಡೆ.
ಮುದ್ರಣಾಲಯವನ್ನು. ಓಹೋ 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 ಮುಂಬೈಯಲ್ಲಿ ಕನ್ನಡ ಪತ್ರಿಕೆಗಳನ್ನು ಬೆಳೆಸುವುದರಲ್ಲಿ ಮುದ್ರಣಾಲಯಗಳ ಪಾತ್ರ ಸಹ.
ಮುದ್ರಣಾಲಯ ಇತ್ತಲ್ಲ, ಕನ್ನಡ ಕನ್ನಡ ಪತ್ರಿಕೆಗಳನ್ನು, ಪತ್ರಿಕೆಗಳನ್ನು ಮದುವೆ ಮುದ್ರಣಾಲಯದಲ್ಲಿ ಕನ್ನಡವನ್ನು ನಾನು ಪ್ರಿಂಟ್ ಮಾಡಿಕೊಡ್ತಿದ್ದೆ.
ಓಹೋ ಓಹೋ
ಮದುವೆ ಕಾರ್ಡ್ಗಳಾಗಲಿ ಬೇರೆ ಇದೇ ಕನ್ನಡದ ಹೌದು ಕನ್ನಡ ಕೆಲಸನ ಮಾಡ್ತಾಯಿದ್ದೆ.
ಕನ್ನಡದ ಕೆಲಸವನ್ನು. ಓಹೋ ಓಹೋ
ಅದರಿಂದ ಅಕಸ್ಮಾತ್ ಒಂದು ದಿವಸ ನಮ್ಮ ಕುರಿಯ ಜನಾರ್ದನ್ ರೈಯವರು ಒಂದು ಕಡೆ ಸಿಕ್ಕಿದ್ರು. ಎಲ್ಲಿಯ ನಾವು ಕಾಲೇಜಿನಲ್ಲಿ ಒಟ್ಟಿಗೆ ಕಲ್ತವರು, ನಾವು ಶ್ರೀಯುತ ನಮ್ಮ ಡಾಕ್ಟರ್ ವಿಶ್ವನಾಥ್ ಕಾಡವರ ನಾವಿಬ್ಬರು ಶಿಷ್ಯಂದಿರು.
ಹ್ಞೂ ಹ್ಞೂ ಹ್ಞೂ
ಹತ್ತು ವರ್ಷದ ಮೇಲೆ ನಮ್ಮನ್ನು ಒಂದು ಕಡೆ ಒಟ್ಟು ಮಾಡಿತ್ತು, ನನ್ನನ್ನು ಮತ್ತು ಕುರಿಯ ಅವರನ್ನು ಒಂದು ಕಡೆ ಅಂದರೆ ರೈಲ್ವೆ ಸ್ಟೇಷನಲ್ಲಿ ಒಟ್ಟಾಯಿತು ಹತ್ತು ವರ್ಷದ ಮೇಲೆ.
ಓಹೋ ಓಹೋ ಓಹೋ
ಆವಾಗ ಕರ್ನಾಟಕ ಮಲ್ಲ ಆರಂಭ ಆಗಿದೆ, ತೊಂಬತ್ತೆರಡರಲ್ಲಿ ಆರಂಭ ಆಗಿದೆ.
ಆರಂಭ ಆಗಿತ್ತು. ಹ್ಞೂ
ನಾನು ತೊಂಬತ್ಮೂರರಲ್ಲಿ ತೊಂಬತ್ಮೂರರಲ್ಲಿ ನಾನು ಪತ್ರಿಕೆಗೆ ಆಮೇಲೆ ಕರ್ನಾಟಕ ಮಲ್ಲಕ್ಕೆ ಸೇರಬೇಕಾ ಬೇಡ ಅಂತೇಳಿ ಇರುವಾಗ ನಮ್ಮ ನಮ್ಮ ಇವರು ಯಾರು ಈ ಸಂಜೆ ಸುದ್ದಿಯವರು ನನಗೆ ಬರಮಾಡಿಕೊಂಡರು. ಅಲ್ಲಿ ಮೂವತ್ತು ರೂಪಾಯಿ ಸಂಬಳದಲ್ಲಿ ಮತ್ತು ನನ್ನ ಈ ಉದ್ಯಮದ ಜೊತೆ ಮೂವತ್ತು ರೂಪಾಯಿ ಒಂದು ಫೋಟೋಗ್ರಾಫರ್ಗೆ, ಒಂದು ಫೋಟೋಗೆ ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ ಕೊಟ್ಟು ನಾನು ದಿವಸಕ್ಕೊಂದು ಮೂರು ನಾಲ್ಕು ಫೋಟೋ ಕೊಟ್ಟು ಕೊಡ್ತಾಯಿದ್ದೆ. ಆ ಒಂದು ಫೋಟೋಗ್ರಾಫರ್ ಮುಖೇನ ಈ ಪತ್ರಿಕೋದ್ಯಮನ ನಾನು ಆರಂಭ ಮಾಡಿದೆ.
ಓಹೋ ಹೋ ಹೋ
ಮೊದಲು ನಾನು ಫೋಟೋ ಫೋಟೋಗ್ರಾಫರ್ ಆಗಿಯೇ ಕೆಲಸ ಮಾಡಿದವನು.
ಓಹೋ.
ಆಮೇಲೆ ಕೆಲವರೆಲ್ಲ ಪ್ರೇರಣೆಯಿಂದಾಗಿ ಪಾಲೆತ್ತಾಡಿಯವರಂಥ ದೊಡ್ಡ ದೊಡ್ಡ ವಿದ್ವಾಂಸರುಗಳ, ಲೇಖಕರುಗಳ ಪ್ರೇರಣೆಯಿಂದಾಗಿ ನಾನು ಬರೀಲಿಕ್ಕೆ ಶುರು ಮಾಡಿದೆ.
ಒಳ್ಳೆಯ ಒಂದು ಸಂಪಾದಕೀಯಗಳನ್ನು ಸಹ ಅವರು ಬರೀತಾ ಬಂದಿದ್ದಾರೆ. ಇದು ಸಹ ಹೇಗೆ ಸಾಧ್ಯ ಆಯಿತು? ಮುಂಬೈ ಅಂತ ಹೊರನಾಡಿನಲ್ಲಿದ್ದು ನೀವು ಕನ್ನಡ ಮಾಧ್ಯಮದಲ್ಲಿ ಓದಿದ್ದರಿಂದ ಬರವಣಿಗೆ ಸಾಧ್ಯ ಆಯಿತಾ ಹೇಗೆ?
Yes sir, yes sir, yes sir.
ಓಹೋ.
ನಾನು ಕನ್ನಡ ಮಾಧ್ಯಮದಲ್ಲೇ ನನ್ನ ಆ್ಯಕ್ಚುಲಿ ನಾನು ಟೆಂತ್ ನಾನು ನಾನು ಟೆಂತ್ ಸ್ಟ್ಯಾಂಡರ್ಡ್ನಲ್ಲಿರುವಾಗಲೇ ನನಗೆ, ನಾನು ನಿಜವಾಗಿ ಹೇಳೋದು, ನಾನು ಗಾಂಧಿ ಪಾಸ್.
ನೀವು ವಿಶ್ವನಾಥ್ ಕಾರ್ನಾಡ್ ಅವರ ವಿದ್ಯಾರ್ಥಿ ಅಂತ ಹೇಳಿದ್ರಿ.
ಟೆಂತ್ ಸ್ಟ್ಯಾಂಡರ್ಡ್ ಮೂವತ್ತು ಪರ್ಸೆಂಟ್ ಮಾರ್ಕ್ ತಗೊಂಡು ಪಾಸ್ ಮಾಡಿದರು. ಆದರೆ ಕನ್ನಡದಲ್ಲಿ ಅರವತ್ತೆಂಟು ಮಾರ್ಕ್ಗಳನ್ನು ಗಳಿಸಿ ನಾನು ಪಾಸಾಗಿದ್ದೇನೆ.
ಓಹೋ ಓಹೋ. ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾದ.
ಅದೇ ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದೇನೆ.
ಹಾಂ.
ಅದರ ಮುಖೇನ ನನಗೆ ಕನ್ನಡದಲ್ಲಿ ಬಹಳಷ್ಟು ಆಸಕ್ತಿ, ಕತೆಗಳನ್ನಾಗಲಿ ಲೇಖನಗಳನ್ನೇ ಇಲ್ಲಿ.
ಓಹೋ. ಇಲ್ಲಿಗೆ ಬಂದು ಕನ್ನಡ ಮಾಧ್ಯಮದಲ್ಲೇ ಅದು ಓದು ಅಧ್ಯಯನ.
ಹೌದು ಹೌದು, ಇಲ್ಲಿ ಬಂದು ನಾನು ಇಲ್ಲಿ ಟ್ವೆಲ್ತ್ ಸ್ಟ್ಯಾಂಡರ್ಡಿಗೆ ಇಲ್ಲಿ ಸೇರಿದೆ, M D ಕಾಲೇಜಿನಲ್ಲಿ ಸೇರಿದೆ.
ಓಹೋ. ಹ್ಞೂ. M D college M D college Karnad sir ಅವರ ಇದರಲ್ಲಿ ನಿಮ್ಮ ಉಲ್ಲೇಖ ಇದೆ ಅನ್ನುವಂಥದ್ದು.
ಅಲ್ಲಿಂದ ಹೌದು ಹೌದು ಕನ್ನಡ ಸರ್ ಅವರ ಮುಖೇನ ನಾನು ಡಿಗ್ರಿ ಆ್ಯಕ್ಚುಲಿ ಫೈನಲ್ ಮಾಡಲಿಕ್ಕೆ ಆಗಲಿಲ್ಲ ನನ್ನಿಂದ.
ಹಾಂ.
ಲಾಸ್ಟಿಗೆ ಅನಿವಾರ್ಯ ಕಾರಣದಿಂದ ಬಿಡಬೇಕಾಯಿತು. ಸೆಕೆಂಡ್ ಇಯರ್ ಕಂಪ್ಲೀಟ್ ಮಾಡಿಕೊಂಡು ಆಮೇಲೆ
ಸ್ವಂತ ಒಂದು ಪತ್ರಿಕೆಯನ್ನು ತೆರಿಬೇಕು ಅಂತ ಯಾಕೆ ಹಠ ಮಾಡಿದ್ದು?
ಸ್ವಂತ ಪತ್ರಿಕೆ ನಾನು ಹೇಳಿದೆ ನೋಡಿ, ನಾನು ಕರ್ನಾಟಕ ನಾನು ನೋಡಿ ಈ ಸ ಈ ಸ ಹೌದು ಈ ಸಂಜೆಯಲ್ಲಿರುವಾಗ ಪಾಲೆತ್ತಾಡಿಯವರು ಒಂದು ದಿವಸ ನನ್ನ ಪ್ರಿಂಟಿಂಗ್ ಪ್ರೆಸ್ಸಿಗೆ ಬಂದರು, ಮಾತಾಡಿದರು ಹೀಗೆ ಹೀಗೆ ನನಗೆ, ನೀನು ಅಲ್ಲಿ ನೀವು ಅಲ್ಲಿ ಮಾಡ್ತಿದ್ದೀರಲ್ವ, ನಮ್ಮ ನಾವು ಇಲ್ಲಿ ಜಾಸ್ತಿ ಕೊಡ್ತೇವೆ, ನೀವು ಇಲ್ಲಿ ಬನ್ನಿ ಅಂತ ಹೇಳಿದರು.
ಕರ್ನಾಟಕ ಮಲದಲ್ಲಿ ಹಾಂ ಛಾಯಾಕಿರಣ ಇವತ್ತು ಮನೆ ಮಾತಾದಂತಹ ಪತ್ರಿಕೆ. ಹಾಂ. ಓಹೋ. ಹ್ಞೂ.
ಆ ಮೂವತ್ತು ರೂಪಾಯಿಂದ ತೆಗೆದು ಐವತ್ತು ರೂಪಾಯಿಗೆ ತಂದು ಇಟ್ಟರು ನನ್ನ.
ಓಹೋ.
ಆದರೆ ಐವತ್ತು ರೂಪಾಯಿ ನನಗೆ ಎಷ್ಟು ಕೆಲಸ ಮಾಡಿತ್ತು ಅಂತ ಹೇಳಿದರೆ, ಆ ಸಂಸ್ಥೆಯಲ್ಲಿ ಆರು ಪತ್ರಿಕೆ, ಐದು ಪತ್ರಿಕೆ ಇದೆ, ಐದು ಪತ್ರಿಕೆ ಇತ್ತು. ಮುಂಬೈ ಚೌಫೇರ್ ಆಗಲಿ, ಯಶೋಭೂಮಿ ಆಗಲಿ, ದೊಡ್ಡ ಹೌದು ಸಮೂಹ ಪತ್ರಿಕೆ ಇತ್ತು.
ಹೌದು ಹೌದು, ದೊಡ್ಡ ಪ್ರಮಾಣದ ಸಮೂಹ ಪತ್ರಿಕಾ ಸಮೂಹ ಅದು.
ಆ ಐವತ್ತು ರೂಪಾಯಿ ಪ್ರಕಾರ ನನಗೆ ಇಡೀ ಆರು ಪತ್ರಿಕೆಯಲ್ಲೂ ನನ್ನ ಪತ್ರಿಕೆ ಐವತ್ತು ರೂಪಾಯಿ ಪ್ರಕಾರ ಎಣಿಸ್ಕೊಳ್ಳಿ, ಒಂದು ಹತ್ತು ಫೋಟೋ ಆದರೆ ಅಲ್ಲಿ ನನ್ನ ಸಂಪಾದನೆ ಆಯಿತು.
ಹ್ಞೂ. ನಿಜ ನಿಜ
ಕ್ರಮೇಣ ನನಗೆ ಜಾಸ್ತಿ ಆಸಕ್ತಿ ಉಂಟಾಯಿತು. ಇದರಲ್ಲಿ ಒಳ್ಳೆಯ ಗೌರವ ಇದೆ, ಮತ್ತು ಜನರ ಸಂಪರ್ಕ ಇದೆ, ಹಣ ಇಲ್ಲದೆ ಇರ್ಬೋದು, ಕೆಲಸ ಇದೆ, ಕೆಲಸ ಇದೆ.
ನಿಜ. ಹ್ಞೂ. ಹಣ ಇಲ್ಲದೆ ಇರ್ಬೋದು, ಆರ್ಥಿಕವಾದ ಲಾಭ. ನಿಜ ನಿಜ, ಗೌರವ ಇದು.
ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ, ರಾತ್ರಿ ನಾನು ಹನ್ನೆರಡು ಗಂಟೆವರೆಗೆ ಕೆಲಸ ಮಾಡಿದ್ದು ಇದೆ.
ಹ್ಞೂ.
ಹನ್ನೆರಡು ಹನ್ನೆರಡು ಕೆಲವು ಕೆಲವು ದಿವಸ ಕರ್ನಾಟಕ ಮೂಲದ ಸಿಬ್ಬಂದಿಗಳ ಮನೆಯಲ್ಲೂ ನಾನು ಮಲಗಿದ್ದು ಇದೆ, ಮರುದಿವಸ ಬೆಳಿಗ್ಗೆ ಹೋದ್ದು ಇದೆ. ಅಂದರೆ ಅವರಿಗೂ ಅಷ್ಟು ವಿಶ್ವಾಸ ಇತ್ತು ನನ್ನ ಮೇಲೆ ಕರ್ನಾಟಕ ಮಲ್ಲದವರಿಗೆ. ಕರ್ನಾಟಕ ಮಲ್ಲದವರು ನನ್ನ ಭಾಳಷ್ಟು ಬೆಳೆಸಿದ್ದಾರೆ. ನನ್ನದು ಯೋಗದಾನ ಇರ್ಬೋದು, ನಾನು ಹೇಳುವುದಿಲ್ಲ ನಂದು ಇತ್ತು ಅಂತ ಹೇಳುವುದಿಲ್ಲ, ಆದರೆ ಅವರು ನನ್ನನ್ನು ಬೆಳೆಸಿದೆ. ಕನ್ನಡ ಪತ್ರಿಕೆ, ಕನ್ನಡ ಕರ್ನಾಟಕ ಮಲ್ಲನೇ ನನ್ನನ್ನು ಬೆಳೆಸಿದ್ದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ. ಅದರ ಜೊತೆ ನಾನು ಪಬ್ಲಿಕ್ ರಿಲೇಷನ್ ಒಳ್ಳೇದು ಮಾಡಿಕೊಂಡೆ. ಒಳ್ಳೆಯ ರಿಲೇಷನ್, ಯಾರಿಗೂ ಒಂದು ಹೌದು ಹೌದು, ಆ ರೀತಿ ಆ ರೀತಿ ಆ ರೀತಿಯಲ್ಲಿ ಸಂಪರ್ಕ ಬೆಳೆಸ್ಕೊಂಡು ಬಂದವನು.
ಹಿತ ಮೃದು ಪ್ರಕಾಶ ಅಂತ ಹೇಳಿ ಕೇಳಿದ್ದೀನಿ. ಈ ಸ್ವಂತ ಪತ್ರಿಕೆ ಛಾಯಾಕಿರಣ ಹೇಗೆ ಸಾಧ್ಯ ಆಯಿತು?
ಲಾಸ್ಟಿಗೆ ಹೌದು, ಛಾಯಾಕಿರಣ ನಾನು ಆ್ಯಕ್ಚುಲಿ ಅದು ಕೂಡ ಇದು ಕೂಡ ಒಂದು ಘಟನೆಯೇ.
ಓಹೋ,
ಕರ್ನಾಟಕ ಮಲ್ಲ, ಉದಯವಾಣಿ ಎರಡು ಪತ್ರಿಕೆಯಲ್ಲಿ ವರದಿ ಮಾಡ್ದು ಮಾಡ್ತಿರುವಾಗ ಏನೋ ಒಂದು ಕಾರಣದಿಂದ ನಮ್ಮಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಉಂಟಾಗಿ ನಾ ಆ ಪತ್ರಿಕೆಯನ್ನು ಬಿಡಬೇಕಾಯ್ತು.
ಹ್ಮ್,
ನಮ್ಮ ನಮ್ಮೊಳಗೆ ಭಿನ್ನಾಭಿಪ್ರಾಯ ಉಂಟಾಯಿತು, ಸಹಜ ಅದು.
ಸಹಜ ಇರುತ್ತೆ.
ಅದರಿಂದ ನನಗೆ ಪತ್ರಿಕೆ ಬಿಡಬೇಕು ಬಿಡಬೇಕಾಯ್ತು. ಅನಿವಾರ್ಯ ಕಾರಣದಿಂದ ನಾನು ಇನ್ನಾದರೂ ನಾನು ಸ್ವಂತ ಪತ್ರಿಕೆ ಮಾಡಲೇಬೇಕಂತ ಚಟದಿಂದ ನನ್ನಲ್ಲಿ ಏನು ಹಣದ ವ್ಯವಸ್ಥೆ ಇಲ್ಲ.
ಓಹೋ,
ಪತ್ರಿಕೆ ಮಾಡುವಾಗ ನನ್ನಲ್ಲಿ ಹದಿನೈದು ಸಾವಿರ ರೂಪಾಯಿ ಇತ್ತು ಪತ್ರಿಕೆ ಮಾಡುವಾಗ.
ಅಬ್ಬಬ್ಬ,
ಇದಕ್ಕೆ ಖರ್ಚು ನನಗೆ ಆವಾಗ ಒಂದು ಲಕ್ಷ ರೂಪಾಯಿ, ಒಂದು ಒಂದು ಲಕ್ಷ ರೂಪಾಯಿ ಖರ್ಚಿತ್ತು ನನಗೆ ತಿಂಗಳಿಗೆ. ಆದರೆ ಆ ಪತ್ರಿಕೆಯನ್ನು ಉಳಿಸಿದವರು ನಮ್ಮ ಸದಸ್ಯರು. ಪ್ರತಿಯೊಬ್ಬರಲ್ಲೂ ನಾನೊಂದು ಸುಮಾರು ಒಂದು ಐನೂರು ಜನರಿಂದ ವರ್ಷದ ಫೀಸ್ ಇದೆ, ಐದು ಸಾವಿರ ಹತ್ತು ಸಾವಿರ ಹೀಗೆ ವರ್ಷಕ್ಕೆ ಒಂದು ಸಾವಿರದ ಲೆಕ್ಕ ಹತ್ತು ವರ್ಷದ ಅಡ್ವಾನ್ಸ್ ಆಗಿ ತಗೊಂಡು ಅಡ್ವಾನ್ಸ್ ತಗೊಂಡು ಪತ್ರಿಕೆಯನ್ನು ಹತ್ತು ವರ್ಷ ನಡೆಸಲಿಕ್ಕೆ ಆಯಿತು.
ಚಂದವಾರು ಪಾತ್ರ. ಹ್ಮ್,
ಈ ತನಕ ಅದನ್ನು ನಡೆಸ್ಕೊಂಡು ಬಂದಿದ್ದೇನೆ. ಇದೆಲ್ಲ ಆ ದಾನಿಗಳ ಸಹಕಾರದಿಂದ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಮ
ಬಹಳ ಆಕರ್ಷಕವಾದ ಮುಖಪುಟಗಳನ್ನು ಹೊಂದಿ ಒಳಗೆ ಅನೇಕ ಅಂಕಣಕಾರರನ್ನು, ನನಗೆ ಬಹಳ ಮುಂಬಯಿಯ ಅನೇಕ ಲೇಖಕರನ್ನು ಬೆಳೆಸುವ ಒಂದು ವೇದಿಕೆಯಾಗಿ ಇದು ರೂಪುಗೊಂಡಿದೆ. ಎಲ್ಲ ಮುಂಬಯಿಯ ಸುತ್ತಮುತ್ತಲಿನ ಉಪನಗರಗಳ, ನಗರಗಳ ಎಲ್ಲ ಸುದ್ದಿಯನ್ನು ಸಹ ಅದಕ್ಕೆ ಸೇರ್ಪಡೆ ಮಾಡ್ತಾ ಒಂದು ಸಮೂಹದ ಪತ್ರಿಕೆಯಾಗಿ ಮುಂಬೈ ಕನ್ನಡಿಗರ ತುಳುವರ ಅಭಿಮಾನಕ್ಕೆ ಪಾತ್ರವಾಗಿದೆ ಛಾಯಾಕಿರಣ. ಇವತ್ತು ಸಣ್ಣ ಪತ್ರಿಕೆಗಳು ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸ್ತಾ ಇವೆ. ಒಬ್ಬ ಸಂಪಾದಕನಾಗಿ ಈ ಒಂದು ಕ್ಷೇತ್ರದಲ್ಲಿ ನಿಮಗೆ ತೃಪ್ತಿಯನ್ನು ಕೊಟ್ಟಿದೆಯಾ?
ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ಕೊಟ್ಟಿದೆ. ಬಹಳಷ್ಟು ತೃಪ್ತಿ ಅಂದರೆ ಬಹಳಷ್ಟು ತೃಪ್ತಿ ಕೊಟ್ಟಿದೆ. ನಾನು ಪತ್ರಿಕೆಯನ್ನು ಆರಂಭ ಮಾಡಿ ಅದನ್ನು ಬೆಳೆಸ್ಕೊಂಡು ಹೋಗುವಾಗ ನನಗೆ ಆದಂಥ ತೃಪ್ತಿ, ಮನ ತೃಪ್ತಿ ಉಂಟಲ್ವ, ಅದು ಅಷ್ಟಿಷ್ಟಲ್ಲ, ಖುಷಿ ಇದೆ ನನಗೆ. ಸಂಪಾದನೆ ದೊಡ್ಡ ಸಂಪಾದನೆ ಮಾಡಬೇಕು ಮಾಡಬೇಕಂತ ಹೇಳಿಲ್ಲ, ಅದ್ರಿಗೆ ಎಷ್ಟು ಬೇಕಾಗುತ್ತೆ ನಮ್ಮ ಖರ್ಚಿಗೆ ಎಷ್ಟು, ಪತ್ರಿಕೆ ಖರ್ಚು.
ನಿಮ್ಮದು ನೋಂದಣಿ ಅಲ್ಲ, ನೋಂದಣಿ ಆದ ಪತ್ರಿಕೆ ತಾನೆ ಸರ್?
ಹೌದು, ಎರಡು ಸಾವಿರದ ಹದಿನೈದು ಹದಿನಾಲ್ಕರಲ್ಲಿ ಆರಂಭ ಮಾಡಿದ್ದೇನೆ. ಫ್ಲ್ಯಾಶ್ ನ್ಯೂಸ್ನ ಹೆಸರು ಹೆಸರಲ್ಲಿ ನಾನು ಎರಡು ಸಾವಿರದ ಹದಿನಾಲ್ಕು ಜನವರಿ ತಿಂಗಳಲ್ಲಿ ಪ್ರಥಮ ಸಂಚಿಕೆಯನ್ನು ಬಿಡುಗಡೆ ಮಾಡಿದೆ. ಆಮೇಲೆ ಸರ್ಕಾರದಿಂದ ಎರಡು ಸಾವಿರದ ಹದಿನೈದರಲ್ಲಿ ನಾಲ್ಕು ಹೆಸರು ಕೊಟ್ಟಿದೆ, ಅದರಲ್ಲಿ ಈ ಪತ್ರಿಕೆ ಆಯ್ಕೆಯಾಯಿತು.
ಓಹೋ, ನೋಂದಣಿಯಾದ ಪತ್ರಿಕೆ.
ನೋಂದಣಿಯಾದ ಪತ್ರಿಕೆ ಎರಡು ಸಾವಿರದ ಹದಿನೈದರಲ್ಲಿ ಏಪ್ರಿಲ್ ತಿಂಗಳಲ್ಲಿ ನೋಂದಣಿ ಆಗಿದ ಮೇಲೆ.
ನೋಂದಣಿಯಾದ ಪತ್ರಿಕೆಗಳಿಗೆ ಕರ್ನಾಟಕ ಸರ್ಕಾರ, ಮಹಾರಾಷ್ಟ್ರ ಸರ್ಕಾರ, ಬೇರೆ ಬೇರೆ ಸರ್ಕಾರಗಳನ್ನು ನೆರವಿದೆ ಅಂತ ಕೇಳಿದ್ದೀನಿ. ಅಂಥದ್ದು ಏನಾದರೂ ಸಿಕ್ಕಿದೆಯಾ?
ನಾನು ಯಾವುದಕ್ಕೂ ಪ್ರಯತ್ನ ಮಾಡಲಿಲ್ಲ ಸರ್. ನಾನು ಪ್ರಯತ್ನ ಮಾಡಿದ್ದೆ ನಮ್ಮ ಸದಸ್ಯರಷ್ಟೇ, ನನ್ನ ಅಭಿಮಾನಿಗಳ ವರ್ಗ ಇದೆ, ಸ್ವಾಭಿಮಾನದಲ್ಲಿ ಯಾವುದಕ್ಕೂ ಪ್ರಯತ್ನ ಮಾಡಿಲ್ಲ.
ಸ್ವಾಭಿಮಾನದ
ಅದು ಕೂಡ ನಾನು ಹಣ ಯಾವ ಥರ ಕೇಳಿದ್ದೇನೆ ಅಂತ ಹೇಳಿದರೆ, ನಾನು ಹತ್ತು ವರ್ಷ ನೀವು ಅಡ್ವಾನ್ಸ್ನಲ್ಲಿ ಕೊಡಿ, ಪತ್ರಿಕೆಯನ್ನು ಉಳಿಸಿಕೊಳ್ಳೋ ಜವಾಬ್ದಾರಿ ನಂದು. ಕೆಲವರೆಲ್ಲ ಹೇಳಿದರು ಅಡ್ವಾನ್ಸ್ ಕೊಡುವಾಗ, ಒಬ್ಬರು ಒಂದು ಎರಡು ಮೂರು ಜನ ಹೇಳಿದರು.
ಅಲ್ಲ, ಅಂಥದ್ದಾಗಿದೆ. ಅನೇಕ ಪತ್ರಿಕೆಗಳು ಬಂದಿವೆ, ಕಳೆದು ಹೋಗಿವೆ, ಯಾರ ಹೆಸರು ಹೇಳೋದು ಬೇಡ.
ಹೌದು, ಅಂಥ ಘಟನೆ ಆಗಿದೆ. ಅವರ ಹೆಸರು ಹೇಳೋದು ಸರಿಯಾಗುವುದಿಲ್ಲ, ಹೆಸರು ಹೇಳಬಾರ್ದು ಅಂಥವ್ರು ಹೇಳಿ ಅನೇಕರು ಹೇಳಿದರು ನನಗೆ, ಪ್ರಕಾಶಣ್ಣ ನೀವು ಪತ್ರಿಕೆ ಮಾಡ್ತೀರಿ, ಎಷ್ಟು ತಿಂಗಳು, ಆರು ತಿಂಗಳ ಮೂರು ತಿಂಗಳು, ಹತ್ತು ಸಾವಿರ ತಗೊಂಡು ಹೋಗ್ತೀರಾ, ಆಮೇಲೆ ಬಂದಾಗ್ತದೆ ನಿಮ್ಮ ಪತ್ರಿಕೆ ಅಂತ ಹೇಳುವವರು ಇದ್ರಿ.
ಮುಂಬೈ ಅನೇಕ
ಕೆಲವು ಜನ ಅಂಥವ್ರು ಆಗಿದೆ, ಅಂಥ ಘಟನೆ ಭಾಳಷ್ಟು ಆಗಿದೆ, ಅನೇಕರಿದ್ದಾರೆ, ನನ್ನ ನನ್ನ ಕಣ್ಣ ಮುಂದೆ ಆಗಿದೆ.
ಅಂಥದ್ದು ಆಗಿದೆ, ಆಗಿದೆ. ಯಾರ ಹೆಸರು ಬೇಡ, ಇದೆ ಪ್ರಯತ್ನ.
ನನಗೆ ಅದು ಹೆಸರು ಹೇಳೋದು ಬೇಡ. ಆದರೆ ಇವಾಗ ಅವರು ಕೂಡ ಖುಷಿ ಪಡ್ತಾರೆ, ಅಭಿನಂದಿಸ್ತಾ ಇದ್ದಾರೆ, ನೀವೊಂದು ಹತ್ತು ವರ್ಷ ಬೆಳೆಸಿದ್ದೀರಿ, ಇನ್ನೂ ಬೆಳೆಸುವ ಸಾಮರ್ಥ್ಯ ಇದೆ. ನಾನು ಅಲ್ಲಿ ನನಗೆ ಎಪ್ಪತ್ತಾಯ್ತು, ಇನ್ನು ಎಂತ ಬೆಳೆಸೋದು ಅದನ್ನು.
ವಯಸ್ಸಿನ ಮಿತಿ ಇಲ್ಲ, ಅದರಿಂದ ಒಬ್ಬ
ಆದರೆ ಉಳಿಸಿ ಹತ್ತನೇ ವರ್ಷಕ್ಕೆ ಇಟ್ ಕಾಲಿಟ್ಟಿದ್ದೇನೆ, ಅದೇ ನನಗೊಂದು ತೃಪ್ತಿ ಇದೆ.
ನಿಜ, ಕನ್ನಡವನ್ನು ಕಟ್ಟುವ ನಿಟ್ಟಿನಲ್ಲಿ ಪತ್ರಿಕೆಗಳ ಪಾತ್ರ ಅತ್ಯಂತ ಮಹತ್ವದ್ದು. ನಮ್ಮ ಪ್ರಕಾಶ್ ಕುಂಟಿನಿಯವರು ದೂರದ ಕಲ್ಯಾಣ ಭಾಗದಲ್ಲಿ ಕನ್ನಡದ ಕಲ್ಯಾಣವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ವಿಶೇಷವಾಗಿ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕು.
ಈ ಸಂದರ್ಭದಲ್ಲಿ ಮತ್ತೊಂದು ನಾನು ಹೇಳಬೇಕು, ನನಗೆ ನಾನು ಈ ತನಕ ಇಷ್ಟು ಒಳ್ಳೆ ಒಳ್ಳೆ ಲೇಖನಗಳನ್ನು ಕೊಡ್ತಾರೆ, ಬಹಳಷ್ಟು ಜನ ಲೇಖನಗಳನ್ನು ಕಳಿಸ್ತಾರೆ. ಅವರಿಗೆ ಯಾವುದೂ ನಾನು ಈ ಈ ತನಕ ಗೌರವಧನ ಒಂದು ಪೈಸೆ ಕೊಟ್ಟವನಲ್ಲ. ಪ್ರತಿಯೊಬ್ಬರು ಅವ್ರು ಕಳಿಸ್ತಾರೆ, ಅವ್ರನ್ನ ಅವರು ಕೇಳೋದಿಲ್ಲ.
ನಿರೀಕ್ಷೆ ಮಾಡುವ ಅವಶ್ಯಕತೆ ನಾವು ನಿರೀಕ್ಷೆ ಮಾಡೋದಿಲ್ಲ. ಕರ್ನಾಟಕದ ದೊಡ್ಡ ದೊಡ್ಡ ಪತ್ರಿಕೆ, ನಾನು ಹೆಸರು ಹೇಳೋದಿಲ್ಲ, ದೊಡ್ಡ ದೊಡ್ಡ ಪತ್ರಿಕೆಗಳಿಗೆ ಎಷ್ಟೋ ವರ್ಷಗಳಿಂದ ಬರೆದ್ರು ಅವರು ಅದು ಕೆಲವು ಪತ್ ಕೆಲವು ಪತ್ರಿಕೆಗಳು ಕೊಡ್ತವೆ, ಇಲ್ಲ ಅಂತಲ್ಲ. ಅವರು ಸಂಭಾವನೆ ಕೊಡುವಂತಹ ಕ್ರಮ ಇಟ್ಕೊಂಡಿಲ್ಲ. ಅವ್ರಿಗೆ ಹೆಸರು ಬರುತ್ತೆ, ಬರೆದ ಲೇಖಕನಿಗೆ ಹೆಸರು ಬರೋದ್ರಿಂದ
ಕೆಲವರಂತೂ ಹೇಳಿದ್ರು ನನಗೆ, ಈ ಕ್ವಾಲಿಟಿ ಯಾಕೆ ಕೊಡ್ತೀರಿ, ಪೂರೈಸ್ತದೆ ನಿಮಗೆ,
ಅದೇ ಎಲ್ಲ ಬಹುವರ್ಣ
ಎಷ್ಟು ದಿವಸ ನಡೆಸ್ಬೋದು ನೀವು ಅಂತ ಆ ಪ್ರಶ್ನೆನೂ ಕೇಳಿದ್ರು. ಎಷ್ಟು ದಿವಸ ನನ್ನ ಆತ್ಮೀಯರೇ ಕೆಲವರೆಲ್ಲ ಪತ್ರಕರ್ತರು ಕೇಳಿದ್ರು, ಎಷ್ಟು ದಿವಸ ನಡೆಸ್ತೇನೆ ನೋಡ್ತೇನೆ ಅಂತ ಅದು ಕೇಳಿದ್ರು. ಆದ್ರೂ ನಾನು ದೇವರ ದಯೆಯಿಂದ ಎಷ್ಟವರಿಗೆ ನಡ್ಸ್ಕೊಂಡು ಬಂದಿದ್ದೇನೆ, ಇನ್ನು ಎಷ್ಟು ವರ್ಷ ನಡೆಸ್ತೇನೆ ಅಂತ ಹೇಳಿ ಅಂತೂ ಗಟ್ಟಿ
ಒಂದು ವರ್ಣರಂಜಿತ ಪತ್ರಿಕೆಯ ಸಂಪಾದಕರಾಗಿ ನಮ್ಮ ಪ್ರಕಾಶ್
ಆರೋಗ್ಯ ಸರಿ ಇದ್ರೆ ಇನ್ನೊಂದು ಐದು ವರ್ಷ ನಡೆಸಬೇಕು ಅಂತ ಇಚ್ಛೆ ಇದೆ.
ಆಗಲಿ, ಇದು ಅವರ ಎಪ್ಪತ್ತರ ಸಂಭ್ರಮ ಅಂತ ಹೇಳಿದ್ರು. ಎಲ್ಲ ಬಗೆಯ ಶುಭಗಳಿರಲಿ. ಇದು ಕನ್ನಡದ ಒಂದು ಪತ್ರಿಕೆ, ನಾವು ಅಭಿಮಾನದಿಂದ ಇದನ್ನ ಬೆಳೆಸಬೇಕು ಅಂತ ಹೇಳಿ ಇವತ್ತು ವಿಭಾಗಕ್ಕೆ ಬಂದು ಮಾತುಕತೆಯನ್ನು ನಡೆಸಿದಂತಹ ಪ್ರಕಾಶ್ ಕುಂಟಿನಿ ಅವರಿಗೆ ವಿಭಾಗದ ಪರವಾಗಿ, ವಿಶ್ವವಿದ್ಯಾಲಯದ ಪರವಾಗಿ ಮತ್ತೊಮ್ಮೆ ಧನ್ಯವಾದ. ನಮಸ್ಕಾರ.
ಜೊತೆಗೆ ಮಗದೊಮ್ಮೆ.